Say loudly. Ready? Nine. Three. Nine. Take your hands back. Left hand forward. Sudan Zuki. Level punch. Start. Hit. Ni. San. Chi. Go. Rock. Sit. Hash. Q. Q. Jodan Zuki. Face punch. Hit. Ni. San. Chi. Punch. Hit. Ni. San. Chi. Go. Rook. Sit. Hach. Kyo. Ju. Yoi. Right. Yoi. Block ಮಾಡಿ ಅವ್ನು ಹೊಡೆದು ಬೀಳಿಸ್ಬೇಕು ನಾವು, ಹೌದಾ? ಅದನ್ನು ನಾನು ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಳ್ಳಿ. ಇಲ್ಲಿ ಬನ್ನಿ ನೋಡಿ, ನೋಡಿ. ಈಗ ಬುದ್ಧಿ ಸುಮ್ಮನೆ ಏನೋ ಕೈ ಹಾಕೋಕೆ ಬರ್ತಾರೆ ಅವ್ರು. ಕೈ ಹಾಕೋಕೆ ಬನ್ನಿ, ಸುಮ್ಮನೆ ನೋಡಿ, ಇಷ್ಟು ಇಷ್ಟು ಹಾಕೋಕೆ ಬರ್ತಾರೆ, ಸುಮ್ಮನೆ ಸಿಂಪಲ್ ಅಷ್ಟೇ, ಗೊತ್ತಾಯ್ತಾ? ಸುಮ್ಮನೆ ಹಿಂಗೆ ಹಾಕ್ತಾರೆ, ಸಿಂಪಲ್ ಟ್ರಿಕ್ಸ್. ಈಗ ನೋಡಿ, ಫಾಸ್ಟಾಗಿ ಹಾಕತ್ತೆ, ಫಾಸ್ಟ್ ನೋಡಿ, ಒನ್ ನೋಡಿ, ಟೂ, ಸಿಂಪಲ್. ಓಕೆ, ಸುಮ್ಮನೆ ನೀವು ಅಷ್ಟು ಜೋರ ಮಾಡಿದ್ರೆ ಬರಲ್ಲ. ಹೇಗೆ ಹಾಕಿದ್ರೆ ರಿಯರ್ಸ್ Okay, ready, start, move.
ನಗದಲ್ಲ, ನೋಡ್ಕೊಳ್ಳಿ.
ಹಾಂ, ಗುಡ್, ರೆಡಿ. ಇಲ್ಲಿ ನೋಡಿ, ಹ್ಯಾಂಡ್ಸ್ ಹೀಗೆ ಬರುತ್ತೆ. ಮೂವ್, ಒನ್, ನೋಡಿ, ಹ್ಯಾಂಡ್ಸ್ ಹೀಗೆ ಬರುತ್ತೆ. ನೀವು ಈಗ ಹಿಡ್ಕೊಂಡ್ರೆ ಅಷ್ಟೊಂದು ಪರ್ಫೆಕ್ಟ್ ಬರಲ್ಲ. ನೀವು ಈಗ ಹಿಡ್ಕೊಂಡಾಗ ಏನಾಗುತ್ತೆ ನೋಡಿ, ಒನ್ ಟೂ, ಓಕೆ, ಇಲ್ಲಿಂದಾನೆ ನೋಡಿ, ತ್ರೀ, ನೋಡಿ, ಫೋರ್, ನೋಡಿ, ಫೈವ್, ಸಿಕ್ಸ್, ಸೆವೆನ್. ಅರ್ಥ ಆಗ್ತಿದೆ ಟ್ರಿಕ್ಸು? ಹೇಗೆ ಹೇಗೆ ನಾವು ಹೇಗೆ ನಾವು ಬ್ಲಾಕ್ ಮಾಡ್ತೀವಿ.
ಓಕೆ, ಇದೆಲ್ಲ ಕಲ್ತ್ಕೊಳ್ತಾರೆ ಮುಂದೆ ಲೆಕ್ಕಕ್ಕೆಲ್ಲ ಬರ್ತದೆ, ನೋಡ್ಕೊಳ್ಳಿ ಕರೆಕ್ಟಾಗಿ.
ಒನ್, ಹಾಂ ಹಾಂ, ಹಾಗೆ ಹ್ಯಾಂಡ್ಸ್ ಹೀಗೆ, ಹಾಂ, ಗುಡ್. ನೆಕ್ಸ್ಟ್ ಒನ್, ಗುಡ್, ಟೂ. ಕೈನ ಈಗ ಮಾಡಿ ಈಗ ಇಟ್ಕೋತೀರಲ್ಲ, ಈಗ ಹಿಡ್ಕೊಂಡು ರೆಡಿ, ಒನ್ ಟೂ ತ್ರೀ, ಹಾಂ, ಫೋರ್, ಹಾಂ, ಗುಡ್. ನೋಡಿದ್ರ ಜ್ಞಾಪಕ ಇದೆಯಾ? ಜ್ಞಾಪಕ ಇದೆಯಾ? ಮಾಡಿ ನೋಡೋಣ ಒಂದ್ಸಲ. ನೀವು ಇಲ್ಲಿ ಶೋಲ್ಡರ್ ಹಿಡ್ಕೋಬೇಕು, ಇಲ್ಲಿ ಶೋಲ್ಡರ್ ಹಿಡ್ಕೊಂಡು ಇಲ್ಲಿ ಹೊಡೆದು ಎಳೆದ್ರೇನೆ ಅವ್ರು ಬೀಳೋದು, ಇಲ್ಲಾಂದ್ರೆ ಎಲ್ಲಿ ಬೀಳ್ತಾರೆ? ಫಾಸ್ಟ್, ರೆಡಿ, ಮೂವ್, ಅದು ಸಾಕು. ಏನು ಅದು ಆಗಲ್ಲ, ಅದು ಆಗಲ್ಲ, ನಾನು ಹೊಡೆಯಲ್ಲ ಗೊತ್ತು. ನೋಡಿ, ಹೊಡೆಯಕ್ಕೆ ಬರ್ತಾರೆ ರನ್ನಿಂಗ್. ಒನ್, ಓಕೆ, ಟೂ, ತ್ರೀ, ಇಲ್ಲಿಂದ ಬರಬೇಕು. ನಾನು ಹೇಗೆ ಹೇಳ್ಕೊಟ್ಟಿದ್ದು ನಾನು ಹಾಗೆ ಅಲ್ವಾ ಹೇಳ್ಕೊಟ್ಟಿದ್ದು? ಮತ್ತೆ ಏನು ಅರ್ಥವಾಗಿತ್ತಲ್ಲೇ? ಹಾಂ, ಇದಾಗಲ್ವಾ? ಹಾ, ಅದೇ ಮಾಡು, ಚೆನ್ನಾಗಿದೆ. ಲಾಂಗ್ ಅಂತ ತಿಳ್ಕೊಂಡು ಹೊಡಿ, ಅದರಲ್ಲೇ ಹೊಡಿತೀನಿ. ಕಮ ಮಾಡಿ. ಇಲ್ಲಿ ಬರಬೇಕು. ಟೂ, ತ್ರೀ, ನಿಮ್ಗೆ ತಾಕ್ಬಾರ್ದು, ಅರ್ಥ ಆಗ್ತಿದ್ಯಾ? ನೋಡಿ, ಫೋರ್. ನಾನು ಹಾಗೆ ಎದುರ್ತಾ ಇದ್ದೀನಿ. One, two, three, four. ಇವ್ರು ತಾಕ್ಬಾರ್ದು. ಸುಮ್ಮನೆ ಯಾವ್ದೋ ಒಂದು ಮಾತ್ರ ನಿಂತ್ಕೋತಾರೆ. ಹೇಳ್ಕೊಟ್ಟಿದ್ದೀನಿ ಅವಾಗ. ಅರ್ಥ ಆಯ್ತು ಅನ್ನೋದು. One, two, three, four. One, two, three, ಹಾಂ, ಫೋರ್, ಫೈವ್, ಹಾಂ. ಸ್ಲೋ ಆಗುತ್ತೆ, ಸ್ಲೋ ಮಾಡಿ.
ನೋಡಿ, ಜಾರ್ಖಂಡ್ ಅಟ್ಯಾಕ್ ಮಾಡಕ್ ಬಂದು ಹೇಗೆ ಎಕ್ಸರ್ಸೈಸ್ ಮಾಡ್ತಾರೆ ಅಂತ ಡೆಮೋ ನೋಡ್ಕೊಳ್ಳಿ.
ಬರ್ತಾರೆ ಅಂತ ಇಟ್ಕೊಳ್ಳಿ, ಚುಚ್ಚಕ್ ಬರ. ಏ ಏನ್ ಚುಚ್ಚಕ್ ಬರ್ತೀಯೋ? ಹಿಂಗಲ್ಲ ಚುಚ್ಚ, ಏನ್ ಹಿಂಗ್ ಹೋಗ್ತಾರೆ ಅಂತ ಚುಚ್ಕೊಂಡು ಏನ್ ಮಾಡ್ತೀರ? ಚುಚ್ಚೋದು ಹೆಂಗೆ? ಹೀಗೆ ಚುಚ್ಚೋದು. ಹಾ, ಕಮ ಚುಚ್ಚಕ್ಕೆ ನೋಡಿ. ಒನ್, ಅರ್ಥ ಆಗ್ತಿದ್ಯಾ? ನೋಡಿ, ಟೂ, ತ್ರೀ, ಅರ್ಥ ನೋಡಿ, ಫೋರ್, ಫೈವ್. ಅರ್ಥ ಆಗ್ತಿದ್ಯಾ? ಚುಚ್ಕೊಳಕ್ಕಾಗುತ್ತಾ? ಆಗುತ್ತಾ? ನೋಡಿ, ಎಲ್ಲಿ ಗ್ಯಾಪು? ಅರ್ಥ ಆಗ್ತಿದ್ಯಾ? ಹಾ, ಇಲ್ಲಿ ನೋಡಿ, ಒನ್, ಅರ್ಥ ಆಯ್ತು? ಇಲ್ಲಿ ನೋಡಿ, ಒಂದ್ ಸ್ಟೆಪ್.
ಏಯ್, ಅರ್ಧ ಮಾಡು, ಅರ್ಧ ಮಾಡಿ.
ಓಕೆ, ಇಲ್ಲಿ ನೋಡಿ, ಇರ್ತೀರಾ. ಚುಚ್ಚಕ್ ಬಂದಾಗ ಇಲ್ಲೇ ನಿಂತ್ಕೋಬಾರ್ದು. ಯಾವಾಗ್ಲೂ ಅಷ್ಟೇ, ಒಂದ್ ಸ್ಟೆಪ್ ಹಿಂದೆ ತಗೊಳ್ಬೇಕು. ಕಮಾನ್, ಮೂವ್. ನೋಡಿ, ವಾ ಬಂತಾ? ಇಲ್ಲಿ ನೋಡಿ, ನಾವೆಲ್ಲಿ ಲಾಕ್ ಮಾಡಬೇಕು ಅಂತ. ಬರೀ ಸಿಂಗಲ್ ಹ್ಯಾಂಡ್ ನೋಡಿ, ಅರ್ಥ ಆಗ್ತಿದ್ಯಾ? ಸುಮ್ಮನೆ ಇಲ್ಲೇ ನೋಡಿ. ಹಾಗಾಗಿ ಟೆಕ್ನಿಕ್ ಟೆಕ್ನಿಕಲ್ ಆಗಿ ನಾವು ಲಾಕ್ ಮಾಡಬೇಕು. Come on, move, start. One, okay, two, ನೋಡಿ, ತ್ರೀ, ಫೋರ್, ನೋಡಿ, ಫೈವ್, ನೋಡಿ, ಸಿಕ್ಸ್. ಅರ್ಥ ಆಯ್ತಾ? ಇಲ್ಲಿ ನೋಡಿ, ಹ್ಯಾಂಡ್ಸ್ ಸ್ಲೋ ಆಗಿ ಮಾಡಿ, ಸ್ಲೋ ಮಾಡ್ಕೊಂಡು ಒಂದ್ಸಲ ಮಾಡಿ ನೋಡಿ, ನೋಡ್ಕೊಳ್ಳಿ ಒಂದ್ಸಲ ನೀವು ಮಾಡಿ ಮಾಡಪ್ಪ.
ನೋಡ್ಕೊಳ್ಳಿ.
ವಾ, ಅರ್ಥ ಆಗ್ತಿದ್ಯಾ? ಇಲ್ಲಿ ಹ್ಯಾಂಡ್ಸು ಈಗ ಬರ್ತದೆ, ಚಾಕು ಇಲ್ಲಿ ಬರ್ತಿರುತ್ತೆ, ನಮ್ಮ ಹ್ಯಾಂಡು ಇಲ್ಲಿಂದ ಈಗ ಬರ್ತದೆ. ಅರ್ಥ ಆಗ್ತಿದ್ಯಾ? ಯಾವಾಗಲೂ ಇಲ್ಲಿಂದ ಬಂದು ಇಲ್ಲಿ ಹೋಲ್ಡ್ ಆಗಬೇಕು. ನೀವು ಇಲ್ಲಿ ಹೋಲ್ಡ್ ಮಾಡೋಕೆ ಹೋಗ್ಬಾರ್ದು, ಹತ್ರ ಹೋಗ್ತೀರಾ. ಯಾವಾಗಲೂ ಅಷ್ಟೇ ಇಲ್ಲಿ ಗ್ರಿಪ್ ಹಿಡಿಬೇಕು. ಒನ್, ಓಕೆ, ಟೂ, ಈಗ ಹೋಗ್ಬಾರ್ದು. ಅರ್ಥ ಮಾಡಿ, ರೆಡಿ, ಸ್ಟಾರ್ಟ್. ಒನ್. ನೀವು ಈಗಲ್ಲ, ನಾನು ಹೇಗೆ ಹೇಳಿದೆ? Hands fast fast.
ವಾ ನೋಡಿ, ಅದಕ್ಕೆ ಇಲ್ಲಿಂದ ಬರ್ಬೇಕು, ಮೇಲಿಂದ. ಮೂವ್. ಒನ್ ಲೇಟ್ ಆಯ್ತು, ಲೇಟ್ ಆಯ್ತು, ಫಾಸ್ಟ್ ಬರ್ಬೇಕು. ರೆಡಿ? ಒನ್ ನೋಡಿ, ಇಷ್ಟೇ. ಅದು ಇಲ್ಲಿಂದ ಬರ್ಬೇಕು. Ready? Start. Move. One, two, ಹಾಂ, ತ್ರೀ. ಹಾಕಿ ಒಂದು ಒದಿರಿ, ಒದಿರಿ ಒಂದು. ನಿಧಾನವಾಗಿ ತಿರುಗಿ, ಫಾಸ್ಟ್ ಏನಿಲ್ಲ. ತಿರುಗ್ಬಿಟ್ಟು ಕಿತ್ಕೊತೀರಲ್ಲ, ಸುಮ್ಮನೆ ಒಂದು ಹೊಟ್ಟೆ ಒಂದು ಕಿಕ್ ಕೊಡಿ, ಏನಾದ್ರು ಒಂದು ಮೇಲಿಂದ ಬ- ಇಲ್ಲ, ಲೇಟ್ ಆಗಬಾರ್ದು. ಯಾವತ್ತೂ ಅಷ್ಟೇ, ವೆಪನ್ಸು ಎಷ್ಟು ಸ್ಪೀಡಾಗಿ ಬರುತ್ತೋ ಅಷ್ಟು ಡಬಲ್ ಸ್ಪೀಡು ನಮ್ಮ ಮೂವ್ಮೆಂಟ್ ಇರಬೇಕು. ಇಲ್ಲ ಅಂತ ಅಂದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಎಲ್ಲರಿಗೂ ಅಷ್ಟೇ, ಯಾವಾಗಲೂ ಅಷ್ಟೇ. ಅವರು ನೈಫ್ ಇಟ್ಟಿದ್ದಾರೆ ಅಂದ್ರೆ ನಾವು ಹುಷಾರಾಗಿರ್ಬೇಕು ಯಾವಾಗಲೂ. ಫಾಸ್ಟ್ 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 ವಾ ನೋಡಿ, ನನ್ಗೆ ಇಟ್ಕೊಳ್ಳಿಲ್ಲ ಅಂದ್ರೆ ನಂಗೆ ರೀಚ್ ಆಗಲ್ಲ ಅದು, ಅಲ್ವಾ? ಒಂದು ಸ್ಟೆಪ್ ನೋಡಿ, ಒನ್ ನೋಡಿ, ಒನ್ ನೋಡಿ, ಟೂ, ಫೋರ್, ಫೈವ್. ಯಾವಾಗಲೂ ಸ್ಪೀಡ್ ಇರಲಿ, ಸ್ಪೀಡ್ ಇರಲಿ, ಸ್ಪೀಡು ಮೇಲಿಂದ ಬರಬೇಕು, ಇಲ್ಲಿಂದ ಹೋಗ್ಬಾರ್ದು. ಇಲ್ಲಾಂದ್ರೆ ಇಲ್ಲಿಂದ ಸ್ಪೀಡ್ ಮೂವ್ ಮೇಲಿಂದ. ಫಸ್ಟ್ ಒನ್ ಟೂ, ಹಾ ಇರಿ, ವೇಟ್ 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 ವೇಟ್. ಫಸ್ಟು ಈ ಕಡೆ ಕಾನ್ಸಂಟ್ರೇಟ್ ಮಾಡಬಾರ್ದು. ನೀವು ಯಾವ ಫಿಸ್ಟ್ ಆದ್ರೆ ಅಲ್ವಾ, ಫಸ್ಟು ಇದು ಇದು ತಗೋಬೇಕು, ಆಮೇಲೆ ಇಲ್ಲಿ ಬರಬೇಕು. ಅರ್ಥ ಆಗ್ತಿದ್ಯಾ? ನೋಡಿ, ಆಮೇಲೆ ಫಸ್ಟ್ ಇದು one more time. One, two, three, four. ಅಲ್ಲಿ ಇಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಯಾವಾಗಲೂ ಇದೇ ಥರ ಇದೇ ಥರ ಇಟ್ಕೊಂಡಿರ್ಲಿ. ಇಲ್ಲಿಂದ ಇಲ್ಲಿಂದ ಟಾರ್ಕ್ ಇಲ್ಲ, ಟಾರ್ಕ್ ಇದ್ರೆ ಕೈಗೆ ಎಫೆಕ್ಟ್ ಆಗುತ್ತೆ ಅಲ್ವಾ? Ready? One, two, two, three, ಹಾಂ, ಫೋರ್. ಇನ್ಯಾರಾದ್ರೂ ಮಾಡ್ತೀರಾ?
ಇಲ್ಲ, ಗೌರ್ಮೆಂಟ್ ಬುಕ್ಸ್ ಕಡಿಮೆ ಇದೆ. ಮಕ್ಕಳು ಚಿಕ್ಕವರಿದ್ದಾರಲ್ಲ, ಅವ್ರಿಗೆ ತುಂಬ ಕಾಸ್ಟ್ಲಿ ಇದೆ ಬುಕ್ಸು.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತ ಭಕ್ತಾನಂ ಏಕದಂತ ಮುಪಾಸ್ಮಹೆ. ನಮ್ಮ ಶಾಲೆಯಲ್ಲಿ ಶೋಭಾ ಕರಾಟೆ ತರಬೇತಿ ಎಂಬ ಒಂದು ಸಂಸ್ಥೆಯ ಮೂಲಕ ಹುಲಿಯೂರುದುರ್ಗ ಹಾಗೂ ಸುತ್ತಮುತ್ತಲಿನ ಎಲ್ಲ ಮಕ್ಕಳಿಗೂ ಹಾಗೂ ಎಲ್ಲ ಸ್ತ್ರೀಯರಿಗೂ ಸಹ ಉಚಿತ ಕರಾಟೆ ಶಿಕ್ಷಣ ಅಭಿಯಾನವನ್ನು ಆರಂಭ ಮಾಡಿದ್ದು, ಈ ಒಂದು ಅಭಿಯಾನ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯಾತಿ ಗಣ್ಯರು ಸಹ ಈ ವೇದಿಕೆ ಮೇಲೆ ಆಸೀನರಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಾವುದೇ ವಿಘ್ನಗಳು ಬಾರದಂತೆ ನಿರ್ವಿಘ್ನವಾಗಿ ನೆರವೇರಲಿ ಎಂದು ಮೊದಲಿಗೆ ಪ್ರಾರ್ಥನೆ ಮಾಡಲು ಬರುತ್ತಿದ್ದಾರೆ ಎಂಟನೇ ತರಗತಿ ವಿದ್ಯಾರ್ಥಿನಿಯರಾದ ವರ್ಷಿಣಿ ಮತ್ತು ವೀಣಾರವರು.
ಇದೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಹಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಏ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು, ಏ ಶಾರದೆ.
ಪ್ರಾರ್ಥನೆ ಮಾಡಿದಂತಹ ವೀಣಾ ಹಾಗೂ ವರ್ಷಿಣಿಯರವರಿಗೆ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಪೂಜಾ ಕಾರ್ಯಕ್ರಮ. ಈ ಪೂಜಾ ಕಾರ್ಯಕ್ರಮವನ್ನ ಹತ್ತನೇ ತರಗತಿ ವಿದ್ಯಾರ್ಥಿನಿಯರಾದ ಮಹಾಲಕ್ಷ್ಮಿ ಹಾಗೂ ತನುಷಾರವರು ನೆರವೇರಿಸಿಕೊಡ್ಬೇಕೆಂದು ಈ ಮೂಲಕ ಕೋರಿಕೊಳ್ಳುತ್ತೇನೆ. ಮಾಡು, ಮಾಡು, ಮಾಡು. ಕೈ ಅಡ್ಡ ಹಿಡ್ಕೋಬೇಕು. ಮುಂದಿನ ಕಾರ್ಯಕ್ರಮ ಈ ಒಂದು ನಮ್ಮ ನಿಮಗೆಲ್ಲರಿಗೂ ಬೆಳಗ್ಗೆಯಿಂದ ಕರಾಟೆಯನ್ನು ಹೇಳ್ಕೊಟ್ಟಿದ್ದಾರೆ ಸರ್, ಹೌದಲ್ವಾ? ಗೋಪಾಲ್ ಸರ್ ಅವರು. ಗೋಪಾಲ್ ಸರ್ ಅವರು ಈ ಕರಾಟೆ ಕಾರ್ಯಕ್ರಮದ ಕುರಿತು, ಈ ಅಭಿಯಾನದ ಕುರಿತು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಬೇಕು ಅಂತೇಳಿ ಈ ಮೂಲಕ ಅವರನ್ನು ಕೋರಿ ಕೇಳಿಕೊಳ್ತೇನೆ.
ಗೊತ್ತಲ್ವಾ ನಾನು ಯಾರು ಅಂತ? ಕರಾಟೆ ಮಾಸ್ಟ್ರಾ? ಓಕೆ, ಇವತ್ತು ಬೆಳಿಗ್ಗೆಯಿಂದ ಕರಾಟೆ ಕಲ್ತಿದ್ದೀರಲ್ವಾ? ಇವಾಗ ಕರಾಟೆ ಏನು ಕಲಿಬೇಕು ಅಂತ ಅರ್ಥ ಆಗಿದೆ ಅಲ್ವಾ ನಿಮ್ಗೆ? ಸರಿ, ಇವಾಗ ನಾನು ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಆಗಿ ಹೇಳ್ತೀನಿ, ಓಕೆನಾ? ಇವಾಗ ಈ ಸಮಾಜದಲ್ಲಿ, ಇವತ್ತಿನ ಸಮಾಜ, ಇವತ್ತೇ ಅಂತಲ್ಲ ಹಿಂದಿನಿಂದಲೂ ಇತ್ತು ದೌರ್ಜನ್ಯಗಳು, ಆದ್ರೆ ಇವಾಗ ಜಾಸ್ತಿ ಇದೆ ಅಲ್ವಾ ದೌರ್ಜನ್ಯ? ಆ ದೌರ್ಜನ್ಯನ ನಾವು ತಡೆಗಟ್ಟಬೇಕಾದ್ರೆ ಏನ್ ಮಾಡ್ಬೇಕು ಗೊತ್ತಿದೆಯಾ? ಇಲ್ಲ ಅಲ್ಲ? ಫಸ್ಟ್ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು ಕಲಿಬೇಕು, ಮತ್ತೆ ಬೇರೆಯವರನ್ನ ರಕ್ಷಣೆ ಮಾಡೋದನ್ನು ಕಲಿಬೇಕು ನಾವು, ಅಲ್ವಾ? ಇವಾಗ ನೋಡ್ತಾ ಇರ್ತೀರಾ, ರಸ್ತೆನಲ್ಲಿ ಏನೇ ಒಂದು ಆದ್ರೂನು ಅದನ್ನ ಎಷ್ಟೋ ಜನ ವಿಡಿಯೋ ಮಾಡ್ಕೊಂತಾರೆ, ಅವ್ರನ್ನ ಯಾರು ರಕ್ಷಣೆ ಮಾಡಲ್ಲ ಅಲ್ವಾ? ಈಗ ಒಂದು ಆಕ್ಸಿಡೆಂಟ್ ಆಗಿ ಯಾರೇ ಬಿದ್ದಿದ್ರು ಅವ್ರನ್ನ ರಕ್ಷಣೆ ಮಾಡೋದು ಒಂದು ಕಲೆ ಅಲ್ವಾ? ಅದು ಒಂದು ಉದ್ಯೋಗ ಅಲ್ವಾ ನಮ್ದದು? ಹಾಗಾಗಿ ನಾವು ಕರಾಟೆನ ಏನು ಕಲಿಬೇಕು ಅನ್ನೋದನ್ನ ಫಸ್ಟ್ ನಾನು ಹೇಳ್ತೀನಿ. ಕರಾಟೆ ಅಂದ್ರೆ ಏನು ಅಂತ ನಿಮ್ಗೆಲ್ಲ ಅರ್ಥ ಮಾಡ್ಸಿದೀನಲ್ವಾ? ಕರಾಟೆ ಅಂದ್ರೆ ಎಂಪ್ಟಿ ಹ್ಯಾಂಡ್, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳುವಂತ ಕಲೆಗೆ ಕರಾಟೆ ಅಂತ ಕರಿತೀವಿ. ನಿಮ್ಮೆಲ್ಲರಿಗೂ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದೆಯಾ? ಓಕೆ, ಎಲ್ಲಾರ್ಗೂ ಇಂಟ್ರೆಸ್ಟ್ ಇದೆ. ಈಗ ಡ್ಯಾನ್ಸ್ ಕಲಿಯೋಕೆ ಎಷ್ಟು ಜನಕ್ಕೆ ಇಂಟ್ರೆಸ್ಟ್ ಇದೆ? ಡ್ಯಾನ್ಸ್ ಕಲಿಯೋಕೆ ಓಕೆ, ಪ್ರಾಂಪ್ಟಾಗೆ ಕೈ ಇಳಿಸಿ. ಕರಾಟೆ ಕಲಿಯೋಕೆ ಎಷ್ಟು ಜನಕ್ಕೆ ಇಂಟ್ರೆಸ್ಟ್ ಇದೆ? ಪ್ರಾಂಪ್ಟಾಗೆ ಪ್ರಾಂಪ್ಟಾಗೆ ಓಕೆ, ಇಷ್ಟು ಜನಕ್ಕೂ ಇದೆಯಾ? ತುಂಬಾ ಖುಷಿ ಆಯ್ತು. ಎಷ್ಟೋ ಕಡೆ ಎಷ್ಟೋ ಸ್ಕೂಲ್ಗೆ ಹೋಗಿದ್ದೀನಿ, ಡ್ರಾಪ್ ಡ್ರಾಪ್. ಆದ್ರೆ ಕರಾಟೆ ಕಲಿಯೋಕೆ ತುಂಬಾ ಜನ ಸಪೋರ್ಟ್ ಮಾಡಲ್ಲ. ನನಗೆ ಇಲ್ಲಿ ಏನ್ ಖುಷಿ ಆಯ್ತು ಅಂದ್ರೆ, ಬೆಳಿಗ್ಗೆ ನಾನು ಕ್ಲಾಸ್ ಮಾಡಿದಾಗಲೇ ನಾನು ಅನ್ಕೊಂಡೆ ತುಂಬಾ ಇಂಟ್ರೆಸ್ಟ್ ಇದೆ ಮಕ್ಳಿಗೆ, ಕಲ್ಸೋಕು ನನಗೂ ಖುಷಿ ಆಗ್ತಿದೆ. ಹಾಗಾಗಿ ಕರಾಟೆನ ಕರಾಟೆ ತರ ಕಲಿಬೇಕು ನಾವು. ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋಕೋಸ್ಕರ ಕಲೀಲೇಬೇಕಂತ ಒಂದು ಮಹತ್ವವಾದ ಕಲೆ ಅದು. ಯಾಕೆಂದ್ರೆ ಅದರಲ್ಲಿ ನಾವು ಯಾವುದೇ ಆದ ಮಾರಕಾಸ್ತ್ರವನ್ನು ಯೂಸ್ ಮಾಡುವಂತ ಅವಶ್ಯಕತೆ ಇಲ್ಲ. ಈಗ ನಾವು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಮ್ ಜೊತೆಲಿ ಯಾರು ಬರ್ತಾರೆ? ಯಾರು?
ಆ ನೆರಳು ಕಾಪಾಡುತ್ತಾ ನಮ್ಮನ್ನ? ಅದು ಕಾಪಾಡಲ್ಲ. ನಮ್ ಜೊತೆಯಲ್ಲಿರೋ ನಮ್ ನೆರಳೆ ನಮ್ ನೆರಳೆ ನಮ್ಮನ್ನ ಕಾಪಾಡಲ್ಲ ಅಂದ್ರೆ ನಮ್ಮನ್ನ ಯಾರು ಕಾಪಾಡ್ತಾರೆ? ಅಕ್ಕಪಕ್ಕ ಹೋಗೋರು ಯಾರು ಕಾಪಾಡಲ್ಲ. ಹಾಗಾಗಿ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕಾದ್ರೆ ನಾವು ನಮ್ಮನ್ನ ಕಾಪಾಡುವಂತ ಒಂದು ಕಲೆಯಾದಂತ ಸಮರ ಕಲೆಯಾದಂತ ಕರಾಟೆಯನ್ನ ನಾವು ಕಲ್ತ್ಕೊಳ್ಳೇಬೇಕು. ಕಲ್ತ್ಕೋಬೇಕಾ ಬೇಡವಾ? ಹೌದಲ್ವಾ? ಈಗ ಭೂಮಿಕಾ ಮೇಡಮ್ ಅವರೀಗ ಶ್ರೀಮತಿ ಶೋಭಾ ಮೇಡಮ್ ಹೆಸರಲ್ಲಿ ಕರಾಟೆ ಕ್ಲಾಸ್ ಅಂತ ಉಚಿತವಾಗಿ ತರಬೇತಿ ಕೊಡೋದಕ್ಕೆ ಅಂತ ಈಗ ತ್ರೀ ಮಂತ್ಸ್ ಉಚಿತವಾಗಿ ಎಲ್ಲಾರ್ಗುನು ಏನಕ್ಕೆ ಮಾಡ್ತಾ ಇದಾರೆ? ಅವ್ರಿಗೆ ಅದರಿಂದ ಏನ್ ಲಾಭ ಇಲ್ಲ ಅಲ್ವಾ? ಆದ್ರೆ ಏನಕ್ಕೆ ಅಂದ್ರೆ ಸಮಾಜಕ್ಕೊಂದು ಕೊಡುಗೆ ಕೊಡ್ಬೇಕು. ಇದನ್ನ ಕಲಿಯಕ್ ಆಗದೆ ಇರುವಂತ ಎಷ್ಟೋ ಮಕ್ಳಿದ್ದಾರೆ, ಕಲಿಯಕ್ ಇಂಟ್ರೆಸ್ಟ್ ಇದೆ. ನಾನೇ ನೋಡಿದ್ದೇನೆ, ನನ್ನ ಕ್ಲಾಸಲ್ಲೇ ಬರ್ತಾರೆ, ಅವ್ರ ಪೇರೆಂಟ್ಸ್ಗಳು ಸಪೋರ್ಟ್ ಮಾಡಲ್ಲ, ಟ್ಯಾಲೆಂಟ್ ಇರ್ತದೆ. ಅಂಥವ್ರಿಗೆ ಕಲಿಯೋಕ್ ಇಂಟ್ರೆಸ್ಟ್ ಇದ್ರು ಕಲಿಯೋಕ್ ಸಪೋರ್ಟ್ ಇರಲ್ಲ. ಅಂತ ಸಪೋರ್ಟ್ ಇಲ್ಲದೆ ಇರುವಂತ ಮಕ್ಕಳು ಫೈನಾನ್ಷಿಯಲಿ ಇರ್ಬೋದು ಅಲ್ವಾ? ಆಗಲ್ಲ, ಫೀಸ್ ಕೊಟ್ಟು ಬರ್ಬೇಕಾದ್ರೆ ಅವ್ರಿಗೆ ಕಷ್ಟ ಆಗ್ತದೆ. ಅಂಥವ್ರಿಗೆಲ್ಲ ಉಪಯೋಗ ಆಗ್ಲಿ ಅಂತೇಳಿ ಈಗ ಮೂರು ತಿಂಗಳು ಫ್ರೀ ಟ್ರೈನಿಂಗ್ ಅವ್ರಿಗೆ. ಅರ್ಥ ಆಗ್ತಿದೆ? ಫಸ್ಟ್ ನಾನು ಬಂದಾಗ ಬರೀ ನಿಮಗೆ ಮಾತ್ರ ಟೀಚ್ ಮಾಡಕ್ಕೆ ಅಂತಾನೆ ಅವರು ನನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಿಲ್ಲಿ. ಆದ್ರೆ ಇವಾಗ ಅವ್ರದ್ದು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ತ್ರೀ ಮಂತ್ಸು ಸಮಾಜಕ್ಕೂ ಹೊರಗಡೆಯಿಂದ ಯಾರೇ ಬಂದ್ರು ಅವ್ರಿಗೆ ನಾವು ಒಂದು ಕರಾಟೆ ತರಬೇತಿ ಕೊಡೋಣ, ಅವ್ರಿಗೂ ಒಂದು ಏನಾದ್ರೂ ಒಂದು ಕಲಿಯಕ್ ಆಗದೆ ಇರೋದನ್ನ ಕಲಿಬೇಕು ಅನ್ಕೊಂಡಿರೋರು ಬಂದು ಕಲೀಲಿ ಅನ್ನೋ ಉದ್ದೇಶಕ್ಕೆ ಅವ್ರು ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಒಳ್ಳೇದಾಗ್ಬೇಕಲ್ವಾ? ಒಳ್ಳೇದಾಗ್ಬೇಕಲ್ವಾ? ಹಾಗಾಗಿ ಫಸ್ಟ್ ನಾವು ಕಲಿಯೋಣ, ನಾವು ಕಲಿತಾ ನಾವು ಕಲಿಯೋಕ್ ಬಂದವ್ರಿಗೂ ನಾವು ಹೇಳ್ಕೊಳ್ಳೋಣ, ನಾವು ಕಲಿಯೋಣ ಅಲ್ವಾ? ಕರಾಟೆನ ನಾವು ಪ್ರತಿಯೊಬ್ರು ಇಲ್ಲಿ ನಾವು ಫೀಸ್ ಕೊಡ್ಬೇಕು ಕಲ್ತ್ಕೋಬೇಕು ಅನ್ನೋದ ಬಿಡಿ. ಫೀಸ್ ಕೊಡೋಕಾಗದೇ ಇರೋ ಮಕ್ಳಿದ್ದೀರಾ, ಧೈರ್ಯವಾಗಿ ಬಂದು ನಾವು ಕಲ್ತ್ಕೋತೀವಿ ಅಂತಂದ್ರೆ ಕಲ್ಸೋಕ್ ನೋಡಿ ಇಲ್ಲಿದ್ದಾರೆ ನೋಡಿ, ಈಗ ತ್ರೀ ಮಂತ್ಸ್ ಈಗ ಫ್ರೀಯಾಗಿ ಕೊಡ್ತಾ ಇದಾರೆ ಅಂದ್ರೆ ಎಷ್ಟ್ ಗ್ರೇಟ್ ಅಲ್ವಾ? ಹಾ, ಹೌದಲ್ಲ? ಮಾತಾಡಿ, ಊಟ ಮಾಡಿಲ್ವಾ? ಹೌದು. ಹಾಗಾಗಿ ನೀವು ಯಾವುದೇ ರೀತಿಯ ಸಂಕೋಚ ಇಲ್ದೇನೆ, ಭಯ ಇಲ್ದೇನೆ ಮಾರ್ಷಲ್ ಆರ್ಟ್ಸ್ ಕಲೀರಿ ಅಂತ ನಾನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರನ್ನು ಉದ್ದೇಶಿಸಿ ಕರಾಟೆಯನ್ನು ಹೇಗೆ ಕಲಿಬೇಕು, ನಮ್ಮ ಆತ್ಮರಕ್ಷಣೆಗೋಸ್ಕರ ಕರಾಟೆಯನ್ನು ಕಲಿಬೇಕು ಅಂತೇಳಿ ಇನ್ನು ಹಲವು ವಿಚಾರಗಳನ್ನು ತಿಳಿಸಿಕೊಟ್ಟಂತಹ ಗೋಪಾಲ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಮ್ಮ ಶಾಲೆಯ ಆಡಳಿತಾಧಿಕಾರಿಗಳಾದಂತಹ ಎಚ್ ಎನ್ ನಟರಾಜ್ ಸರ್ ಅವರು ಈ ಕಾರ್ಯಕ್ರಮ ಕುರಿತು ಮಾತಾಡಬೇಕು ಅಂತೇಳಿ ಈ ಮೂಲಕ ಅವರಲ್ಲಿ ಕೇಳ್ಕೊಳ್ತೇನೆ.
ಏನು ಶೋಭಾ ಮೇಡಮ್ನವರ ಹೆಸರಿನಲ್ಲಿ ಇವತ್ತೇನು ಕರಾಟೆಯ ತರಗತಿಯನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿದಾಗ ಬಹಳ ವಿಶೇಷವಾಗಿ ಇದು ಹೆಣ್ಣು ಮಕ್ಕಳಿಗೆ ಅತ್ಯವಶ್ಯಕವಾಗಿ ಇವತ್ತಿನ ಪರಿಸ್ಥಿತಿಗೆ ಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದಂಥದ್ದು. ಅವರ ಹೆಸರಿನಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಅಂದರೆ ಸಮಾಜಕ್ಕೋಸ್ಕರ ಏನಾದರೂ ಮಾಡಬೇಕು ಅನ್ನೋದು, ಕೇವಲ ನಮಗೋಸ್ಕರ ಫೀಸ್ ತಗೊಂಡು ಕೆಲಸ ಮಾಡುವಂಥದ್ದು ಅಥವಾ ಅದಕ್ಕೆ ಪರ್ಯಾಯವಾಗಿ ಏನೋ ಒಂದು ಕೆಲಸ ಮಾಡೋದು ಒಂದು ಭಾಗ ಆದರೆ, ಸಮಾಜ ನಮಗೆ ಬಹಳಷ್ಟನ್ನ ಕೊಟ್ಟಿದೆ ಅಂತೇಳಿ ನಾನು ಬಹಳಷ್ಟು ಸರಿ ನಿಮ್ಗಳಿಗೆ ಹೇಳ್ತಾ ಇರ್ತೀನಿ. ಸಮಾಜ ಏನೇನೆಲ್ಲ ಕೊಟ್ಟಿದೆ, ನಾವು ಹುಟ್ಟಿದ ತಕ್ಷಣ ತಾಯಿ ಹಾಲು ಸಿಗೋದಿಲ್ಲ ನಮ್ಗೆ. ಹುಟ್ಟಿದ ತಕ್ಷಣ, ಈ ಭೂಮಿಗೆ ಬಂದ ತಕ್ಷಣ ಯಾರೋ ದಾದಿ ಅಥವಾ ಡಾಕ್ಟರ್ ನಮ್ಮನ್ನ ಎತ್ಕೊಳ್ತಾರೆ ಅನ್ನುವಂಥದ್ದು.
ಅವಳು ಎತ್ಕೊಂಡು ತಕ್ ತಕ್ಷಣ ಆ ಮಗುವನ್ನ ತನ್ನ ಎದೆಗೆ ಅಪ್ಕೊಂಡು ಹಸುವಿನ ಹಾಲನ್ನ ಅದಕ್ಕೆ ಬಾಯಿಗೆ ಕೊಟ್ಟು ಕೊಡುವಂಥದ್ದು. ಹಸುವಿನ ಹಾಲು ಹೇಗ್ ಬರುತ್ತೆ ಅಂತಂದ್ರೆ ಈ ಸಮಾಜದಲ್ಲಿ ಸಿಗುವಂತ ಹಸುವಿನ ಹಾಲು, ಆ ನಮ್ಮ ನಾವು ಕುಡಿದಂತ ಹಾಲು ಈ ಭೂಮಿಗೆ ಬಂದ ತಕ್ಷಣ ಹಸುವಿನ ಹಾಲನ್ನ ನಾವು ಕುಡಿತೀವಿ. ಹಸುವಿನ ನಾವು ನೋಡೇ ಇರೋದಿಲ್ಲ, ಅದ್ರ ಋಣವನ್ನ ನಾವು ತೀರ್ಸಕ್ಕಾಗಿರೋದಿಲ್ಲ. ಅದೇ ರೀತಿಯಲ್ಲಿ ಗಾಳಿ, ನಾವು ಇವತ್ತು ಒಳ್ಳೆಯ ಗಾಳಿ ಬರ್ತಾ ಇದೆ ನಮಗೆ ಅಂತ ಅಂದ್ರೆ ಈ ಪ್ರಕೃತಿ ನಮಗೆ ಆ ಗಾಳಿಯನ್ನ ಕೊಡ್ತಾ ಇದೆ ಅನ್ನುವಂಥದ್ದು. ಬೆಳಕು, ನಾವು ಲೈಟ್ ಚಾರ್ಜ್ ಅನ್ನ ಕಟ್ತೇವೆ. ಯಾವಾಗ? ರಾತ್ರಿಯ ಸಂದರ್ಭಕ್ಕೆ ಎಲೆಕ್ಟ್ರಿಸಿಟಿಯನ್ನು ಉಪಯೋಗಿಸಿದಾಗ ಲೈಟ್ ಚಾರ್ಜ್ ಅನ್ನ ಕಟ್ತೇವೆ. ಆದ್ರೆ ಹಗಲೊತ್ತು ನಮಗೆ ಕೊಡುವಂತಹ ಸೂರ್ಯದೇವ ಕೊಡುವಂತಹ ಬೆಳಕಿಗೆ ಯಾವತ್ತಾದ್ರೂ ನಾವು ಅವನಿಗೆ ಫೀಸನ್ನ ಕಟ್ಟಿದೀವಾ? ಇಲ್ಲ. ಈ ಸಮಾಜದಿಂದ ಸಿಗುವಂತ ಇನ್ನು ಅನೇಕ ಪ್ರಕೃತಿಯಿಂದ ಸಿಗುವಂತ ಅನೇಕ ಸೌಲಭ್ಯಗಳನ್ನ ಉಚಿತವಾಗಿ ನಾವು ಪಡ್ಕೊಳ್ತಾ ಇದ್ದೇವೆ. ಅಂದ್ರೆ ಮನುಷ್ಯ ಈ ಎಲ್ಲ ಋಣಗಳನ್ನ ನಾವು ನಾವು ಹೊತ್ಕೊಂಡೇ ಬರ್ತೀವಿ. ಹುಟ್ಟಿದ ತಕ್ಷಣ ಋಣವನ್ನ ನಮ್ಮ ಮೇಲೆ ಹಾಕೊಳ್ತಾ ಹೋಗ್ತೀವಿ. ನಾವು ಯಾರಿಗಾದ್ರೂ ಒಬ್ಬರಿಗೆ ನೂರು ರೂಪಾಯಿ ಕೊಡ್ಬೇಕು ಅಂತಂದ್ರೆ ಅದಕ್ಕೆ ಬಡ್ಡಿ ಸೇರಿಸ್ಕೊಡು ಅಂತ ಕೇಳ್ತೀವಿ. ಅಥವಾ ನಾನೇನಾದ್ರೂ ಅವನ ಕೆಲಸ ಮಾಡಿದ್ರೆ ಪರ್ಯಾಯವಾಗಿ ನೀನೇನ್ ನನಗ್ ಮಾಡ್ದೆ ಅಂತ ಕೇಳ್ತೀವಿ. ಆದ್ರೆ ಇವೆಲ್ಲವೂ ಸಹ ನೀರು, ಗಾಳಿ, ಬೆಳಕು, ಈ ಭೂಮಿ ತಾಯಿ ಯಾವತ್ತೂ ಸಹ ನಮ್ಮನ್ನು ಕೇಳಿಲ್ಲ. ನಾನು ನಿಮ್ಗೆ ಇಷ್ಟೆಲ್ಲ ಕೊಟ್ಟಿದ್ದೇನೆ, ನನಗೇನು ಮಾಡಿದ್ರಿ ಅಂತ ಯಾವತ್ತೂ ಕೇಳೋದಿಲ್ಲ. ಆದ್ರೆ ನಾವು ಅದಕ್ಕೆ ತದ್ವಿರುದ್ಧವಾಗಿ ಅದಕ್ಕೆ ಹಾನಿಯನ್ನ ಮಾಡ್ತಾ ಹೋಗ್ತೀವಿ. ನೀರನ್ನ ಪೋಲ್ ಮಾಡ್ತೀವಿ, ಪ್ರಕೃತಿಯನ್ನ ಹಾಳು ಮಾಡ್ತೀವಿ, ಪ್ಲಾಸ್ಟಿಕ್ ಇಂದ ತೊಂದರೆ ಕೊಡ್ತೀವಿ, ಇಡೀ ಪರಿಸರವನ್ನ ನಾವು ಹಾಳು ಮಾಡ್ತಾನೆ ಹೋಗ್ತೀವಿ ನಾವು ಬದುಕಿರುವವರೆಗೂ. ಆದ್ರೆ ಆ ಋಣವನ್ನ ತೀರ್ಸ್ಲಿಕ್ಕೆ ಈ ಮುಖಾಂತರ ಈ ರೀತಿಯಾಗಿ ನಾವು ಸಮಾಜಕ್ಕೆ ಏನಾದ್ರೂ ಮಾಡ್ಬೇಕಲ್ಲ. ಈಗ ಒಬ್ಬ ಹೆಣ್ಣು ಮಗಳು, ಬಹಳಷ್ಟು ನಾವು ಟಿವಿ ಮಾಧ್ಯಮದಲ್ಲಿ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ. ಆ ಹೆಣ್ಮಗಳು ಅಲ್ಲಿ ಜೀವ ತೆಗೆದ್ರು, ಇಲ್ಲಿ ಜೀವ ತೆಗೆದ್ರು, ಅವಳ ಮಾನಹಾನ ಮಾಡ ಹರಣ ಮಾಡಿದ್ರು. ಹೀಗೆ ಅನೇಕ ಸಮಸ್ಯೆಗಳು ಹೆಣ್ಣು ಮಕ್ಕಳ ಮೇಲೆ ಬಹಳಷ್ಟು ದೌರ್ಜನ್ಯಗಳು ಇವತ್ತು ಸಹ ಸಮಾಜದಲ್ಲಿ ಅನಾದಿ ಕಾಲದಿಂದ ನಡೀತಾ ಇರುವಂಥದ್ದು. ಈಗ ಅದು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಏನ್ ಮಾಡಬೇಕು? ಅದಕ್ಕೆ ಬಹಳ ವಿಶೇಷವಾಗಿ ನಾವು ಚಿಂತನೆಯನ್ನ ಮಾಡ್ತಾ ಇರುವಾಗ ಅನೇಕ ಜನರು ಬೇರೆ ಬೇರೆ ತರದಲ್ಲಿ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ನಾವು ಇವತ್ತು ಅದನ್ನ ಆ ಹೆಣ್ಣು ಮಕ್ಕಳಿಗೆ, ನಮ್ಮಲ್ಲಿ ಬರುವಂತ ಹೆಣ್ಣು ಮಕ್ಕಳಿಗೆ ಯಾವುದೇ ಶಾಲೆ ಇರ್ಬೋದು, ಆ ಒಂದು ಐದು ವರ್ಷದ ಅಥವಾ ಹತ್ತು ವರ್ಷದ ಮೇಲ್ಪಟ್ಟು ಇಂದ ಐವತ್ತು ವರ್ಷದವರೆಗೆ ಇರುವಂತ ಹೆಣ್ಣು ಮಕ್ಕಳು ಯಾರಿಗೆ ಆಸಕ್ತಿ ಇದೆ ಅವರೆಲ್ಲರಿಗೂ ಒಂದು ಮೂರು ತಿಂಗಳ ಕಾಲ ಒಂದು ಸಾಮಾನ್ಯವಾದಂತಹ ಕರಾಟೆಯನ್ನ ಕಲ್ಸ್ಕೊಡ್ಬೇಕು ಅಂತೇಳಿ ನಾವು ಅವ್ರ ಗುರುಗಳಲ್ಲಿ ಕೇಳ್ಕೊಂಡಾಗ ಅವರು ಬಹಳ ಆಸೆಯಿಂದ, ಆ ಒಂದು ಆಸಕ್ತಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರಿಗೆ ಎಲ್ಲ ರೀತಿಯ ಸೌಕರ್ಯವನ್ನ, ಸಹಕಾರವನ್ನು ಕೊಡೋದ್ರ ಮುಖಾಂತರ ನಮ್ಮ ಜ್ಞಾನಭಾರತಿ ಎಜುಕೇಶನ್ ಟ್ರಸ್ಟಿನ ವತಿಯಿಂದ ಈ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರು ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಈ ಒಂದು ಆ ಈ ಕಲೆಯನ್ನ, ಆ ಕರಾಟೆಯ ಕಲೆಯನ್ನ ಕಲಿಸ್ಕೊಡೋದ್ರ ಜೊತೆಗೆ ಬೇರೆ ಬೇರೆ ಶಾಲೆಯಿಂದ ಬರುವಂತಹ ಬೇರೆ ಆ ಮಹಿಳೆಯರಿಗೂ ಸಹ ಈ ಕರಾಟೆಯ ಕಲೆಯನ್ನ ಕಲಿಸುವಂತಹ ಕೆಲಸವನ್ನ ಇವತ್ತಿನಿಂದ ಪ್ರಾರಂಭ ಮಾಡಬೇಕು ಅಂತೇಳಿ ನಾವು ಅನ್ಕೊಂಡು ಇವತ್ತು ಇದರದ ಪ್ರಾರಂಭೋತ್ಸವವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಎರಡು ರೀತಿಯಿಂದಲೂ ಸಹ ನಮಗೆ ಉಪಯೋಗ ಆಗ್ತದೆ. ಒಂದು, ಆರೋಗ್ಯ ದೃಷ್ಟಿಯಿಂದ ವ್ಯಾಯಾಮ ಆದಂಗೆ ಆಗ್ತದೆ ಒಂದು. ಎರಡನೇದು ನಮ್ಮ ರಕ್ಷಣೆ. ನಾವು ಯಾರ ಮೇಲೆ ಯುದ್ಧಕ್ಕೆ ಹೋಗ್ಬೇಕಾದಿಲ್ಲ, ಯುದ್ಧ ಮಾಡಕ್ ಬೇರೆ ಜನ ಇದ್ದಾರೆ.
ನಾವು ಯಾರ ಮೇಲೆ ಯುದ್ಧ ಮಾಡ್ಬೇಕಾದ್ದಿಲ್ಲ. ಕರಾಟೆ ಕಲ್ತಿದ್ದೀನಿ ಅಂತ ಅಂದು ಎಲ್ ಬೇಕಲ್ಲಿ ಬೆಲ್ಟ್ ಕಟ್ಕೊಂಡು ನಾವು ಕುಸ್ತಿ ಮಾಡುವಂಥದ್ದು ಏನಲ್ಲ, ಅಥವಾ ನಮ್ಮ ನಮ್ಮ ಮನೆಗಳಲ್ಲಿ ಕುಸ್ತಿ ಮಾಡುವಂಥದ್ದಕ್ಕಲ್ಲ. ನಮ್ಮ ರಕ್ಷಣೆಗೋಸ್ಕರ ಅಂತಹ ಸಂದರ್ಭ ಒದಗಿ ಬಂದಾಗ ಯಾವ ವಸ್ತು ಆಯುಧಗಳು ನಮ್ಮ ಹತ್ರ ಇಲ್ಲ, ಯಾರೋ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ, ಯಾರೋ ನಮ್ಮ ಮೇಲೆ ದೌರ್ಜನ್ಯ ಮಾಡ್ಲಿಕ್ಕೆ ಬರ್ತಾರೆ, ಆ ಸಂದರ್ಭದಲ್ಲಿ ನನ್ನ ಜೊತೆಗೆ ಯಾರೂ ಇರೋದಿಲ್ಲ. ಆ ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ನಮ್ಮನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ಈ ಕರಾಟೆ ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಎಲ್ಲ ಮಕ್ಕಳಿಗೂ ಬೇಕಾಗ್ತದೆ. ಅದರಲ್ಲೂ ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಅತ್ಯವಶ್ಯಕವಾಗಿ ಬೇಕಾಗ್ತದೆ. ಆ ದೃಷ್ಟಿಯಿಂದ ಈ ಕಲೆಯನ್ನ ನೀವು ಕಲ್ತ್ಕೋಬೇಕಾಗ್ತದೆ. ಬಹಳ ಆಸಕ್ತಿಯಿಂದ ಇದನ್ನು ಕಲ್ತ್ಕೊಂಡು ನಿಮ್ಮ ಜೀವನದ ಅವಧಿಯವರೆಗೆ ಈ ಕಲೆಯನ್ನ ಅಭ್ಯಾಸ ಮಾಡಬೇಕು, ಕಲ್ತ್ಕೊಳ್ಳಿ. ಇವೆಲ್ಲವೂ ನಿಮಗೆ ನಿಮ್ಮ ಜೀವನದ ಆ ಕ್ರಮದಲ್ಲಿ ಬಹಳ ಅತ್ಯವಶ್ಯಕವಾಗಿ ಬೇಕಾಗ್ತದೆ. ಇವೆಲ್ಲವನ್ನ ರೂಢಿಸ್ಕೊಂಡು ನಿಮ್ಮ ಭವಿಷ್ಯವನ್ನ ಉಜ್ವಲವನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭಕ್ಕೆ ಈ ಒಂದು ಉದ್ಘಾಟನಾ ಕರಾಟೆ ಆ ಕಲೆಯ ಉದ್ಘಾಟನಾ ಸಮಾರಂಭದಲ್ಲಿ ನಾನು ಭಾಗವಹಿಸ್ಲಿಕ್ಕೆ ಅವಕಾಶ ಕೊಟ್ಟು, ನಾನು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಈಗ ಮುಂದಿನ ಕಾರ್ಯಕ್ರಮ ಮಕ್ಕಳಿಂದ ಅನಿಸಿಕೆ. ಬೆಳಗ್ಗೆಯಿಂದ ನಮ್ಮ ಗೋ ಮಾಸ್ಟರ್ ಗೋಪಾಲ್ ಸರ್ ಅವರು ಕರಾಟೆನ ಹೇಳ್ಕೊಟ್ಟಿದ್ದಾರಲ್ವಾ, ಈ ಕರಾಟೆ ಈ ತರಬೇತಿ ಅಭಿಯಾನ ಆರಂಭ ಮಾಡಿರೋದು ನಿಮಗೆಲ್ಲ ಏನ್ ಅನ್ಸುತ್ತೆ ಅನ್ನೋದನ್ನ ಅನಿಸಿಕೆ ಮೂಲಕ ಹೇಳ್ಕೊಳ್ಬೇಕು. ಓಕೆ, ಮೊದಲನೇದಾಗಿ ಹತ್ತನೇ ತರಗತಿ ವಿದ್ಯಾರ್ಥಿನಿಯಾದಂತ ಮೋನಿಶಾರವರು ತಮ್ಮ ಅನಿಸಿಕೆಯನ್ನು ಹೇಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
To all, my na- myself Monisha from tenth standard. My school name is Sri Jnanabharathi English Medium High School. Karate is very important in life. It gives more importance to in life because our self-defense is most important to maintain daily things and uh, other causes. And karate is one of the most popular and uh, most important most important in our life because karate teaches some very different activities in our life. It protects from many problems to girls and all women in India. Thank you.
Everyone, myself Anushri J. I am studying in seventh standard. My school name is Jnana Bharati. I am primary school English medium. Today in our school we have started the karate class. The name is S M T Shobha Madam Karate Class. It is done by our H M Bhumika ma'am and Nataraj sir. We should tell thanks for them both because karate is very important to our life because we need more and more self-defense in our life. If we go anywhere, we need our self-defense. If we go at twelve o'clock at night also, men and men for girls, if we have the self-defense, we have the more and more. If we know the skill, how we want to go, everything. And it is good for our health also. If we may, if we learn the karate, it will be good for our self also, self-defense, health, everything, it will be good. So we should learn the more and more karate. If we learn the karate, we can go everywhere. By many things also we can learn about it. I tell that everyone want to learn the karate. Thank you for everyone.
ಮಾನಸ್ ಸರ್ ಅವರು ತಮ್ಮ ಅನಿಸಿಕೆ ಹಂಚಿಕೊಳ್ಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ತೇನೆ.
ನನ್ನ ಹೆಸರು ಮಾನಸ ಜಿ ಟಿ. ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀನಿ. ನನ್ನ ಶಾಲೆ ಹೆಸರು ಶ್ರೀ ಜ್ಞಾನಭಾರತಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ. ಕರಾಟೆ ಬಗ್ಗೆ ಹೇಳೋದಾದರೆ, ಈಗಿನ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಬಹಳ ಅತ್ಯಮೂಲಕವಾಗಿ ಕರಾಟೆ ಅನ್ನೋದು ತುಂಬಾ ಬೇಕು. ಯಾಕಪ್ಪ ಅಂದರೆ, ಈಗಿನ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರೋ ದೌರ್ಜನ್ಯವನ್ನು ತಡೆಯೋದಕ್ಕೆ ಈ ಕರಾಟೆ ಅನ್ನೋದು ಬಹಳನೇ ಮುಖ್ಯ ಆಗಿರುತ್ತೆ. ಅದೇ ರೀತಿ ಹೀಗೆ ಹೀಗೆ ನಮ್ಮ ಶಾಲೆಯಲ್ಲೂ ಕೂಡ ತರಗತಿಯನ್ನು ಅಳವಡಿಸಿದ್ದಾರೆ. ಇದರಿಂದ ಮ ತುಂಬ ಜನ ಮಕ್ಕಳಿಗೆ ತುಂಬ ಸಹಾಯ ಆಗುತ್ತೆ. ಹಾಗಾಗಿ ನಮ್ಮ ಶಾಲೆಯಲ್ಲೂ ಕೂಡ ಮಹಿಳೆಯರಿಗಾಗಿರ್ಬೋದು, ಶಾಲಾ ವಿದ್ಯಾರ್ಥಿಗಳಿಗಾಗಿರ್ಬೋದು, ಉಚಿತವಾಗಿ ಮೂರು ತಿಂಗಳ ಕಾಲ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಹಾಗೆಯೇ ನಿಮ್ಮ ಸುತ್ತಮುತ್ತ ಇರೋ ಹೆಣ್ಣು ಮಕ್ಕಳನ್ನು ಕೂಡ ನಮ್ಮ ಶಾಲೆಗೆ ಸೇರಿಸಿ ಅವ್ರಿಗೂ ಕೂಡ ಒಂದು ಕರಾಟೆ ತರಬೇತಿಯನ್ನು ಕೊಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಹುಲಿಯೂರುದುರ್ಗದ ಎಲ್ಲ ಗ್ರಾಮಸ್ಥರಿಗೂ ನಮಸ್ಕಾರ. ನಾನು ಭೂಮಿಕಾ, ಶ್ರೀ ಜ್ಞಾನಭಾರತಿ ವಿದ್ಯಾಸಂಸ್ಥೆಯ ಮುಖ್ಯ ಶಿಕ್ಷಕಿ ಮಾತಾಡ್ತಾ ಇದ್ದೆ. ಪ್ರೀತಿಯ ಹುಲಿಯೂರುದುರ್ಗದ ಎಲ್ಲ ಸಾರ್ವಜನಿಕ ಬಂಧುಗಳೇ, ಶ್ರೀ ಜ್ಞಾನಭಾರತಿ ವಿದ್ಯಾಸಂಸ್ಥೆ ಕಳೆದ ಮೂವತ್ತು ವರ್ಷಗಳಿಂದ ಹುಲಿಯೂರುದುರ್ಗದಲ್ಲಿ ಬಹಳ ವಿಶೇಷ ಮತ್ತು ವಿನೂತನ ರೀತಿಯ ಕಾರ್ಯಗಳನ್ನು ಮಾಡುತ್ತಾ ಹೋಗಿದೆ. ಹಾಗೆ ಈ ವರ್ಷವೂ ಸಹ ಸುಮಾರು ಮೂರು ತಿಂಗಳುಗಳ ಕಾಲ ವಿದ್ಯಾರ್ಥಿಗಳಿಗೆ, ಅಂದರೆ ವಿದ್ಯಾರ್ಥಿನಿಯರಿಗೆ ಮತ್ತು ಮಹಿಳೆಯರಿಗೆ ವಯೋಮಿತಿ ನಾಲ್ಕರಿಂದ ಐವತ್ತು ವರ್ಷದ ಒಳಗಿನ ಎಲ್ಲ ಹೆಣ್ಣುಮಕ್ಕಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಶ್ರೀಮತಿ ಶೋಭಾ ಮೇಡಮ್ ರವರ ಹೆಸರಿನಲ್ಲಿ ಶ್ರೀಮತಿ ಶೋಭಾ ಕರಾಟೆ ಕ್ಲಾಸಸ್ ಅಂತೇಳಿ ಪ್ರತಿ ಶನಿವಾರ ಮೇ ಮೂವತ್ತೊಂದರಿಂದ ಆಗಸ್ಟ್ ಹದಿನೈದರವರೆಗೂ, ಇಂಡಿಪೆಂಡೆನ್ಸ್ ಡೇವರೆಗೂ ಪ್ರತಿ ಸ್ಯಾಟರ್ಡೆ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಶ್ರೀಯುತ ಗೋಪಾಲ್ ಸರ್ ಅವರು ರಾಮನಗರ ಮತ್ತು ಚನ್ನಪಟ್ಟಣದಲ್ಲಿ ಅವ್ರದ್ದೇ ಆದಂಥ ಓನ್ ಕರಾಟೆ ಇನ್ಸ್ಟಿಟ್ಯೂಟನ್ನು ನಡೆಸ್ತಾ ಇರ್ತಕ್ಕಂಥ ಗೋಪಾಲ್ ಸರ್ ಅವರು ಈ ಒಂದು ಶಾಲೆಯ ವತಿಯಿಂದ ಇಡೀ ಹುಲಿಯೂರುದುರ್ಗದ ಎಲ್ಲ ಮಕ್ಕಳಿಗೆ ಒಂದು ಕರಾಟೆ ವಿದ್ಯಾಭ್ಯಾಸ ಮತ್ತು ಒಂದು ಸೆಲ್ಫ್ ಡಿಫೆನ್ಸನ್ನು ಹೇಳ್ಕೊಡೋದಕ್ಕೆ ನಮ್ಮ ಶಾಲೆ ಮುನ್ ಬಂದಿದೆ. ಸೊ ಹಾಗಾಗಿ ಹುಲಿಯೂರುದುರ್ಗದ ಯಾವುದೇ ಗ್ರಾಮ ಆಗಿರಲಿ, ಸುತ್ತ ಮೂವತ್ತ ಮೂರು ಹಳ್ಳಿಗಳ ಯಾವುದೇ ಗ್ರಾಮದ ವಿದ್ಯಾರ್ಥಿಗಳಾಗಿರಲಿ, ಪ್ರತಿ ಶನಿವಾರ ಎಲ್ಲ ಶಾಲೆಗಳು ಆಫ್ ಡೇ ಇರ್ತವೆ. ಸೊ ಹಾಗಾಗಿ ಮೂರರಿಂದ ಐದು ಗಂಟೆಗಳ ಎರಡು ಗಂಟೆಗಳ ಪ್ರತಿ ವಾರದಲ್ಲಿ ಒಂದು ದಿನ ಈ ರೀತಿಯಾಗಿ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿರ್ತೀವಿ. ಇದರ ಒಂದು ಸದುಪಯೋಗವನ್ನು ಇಡೀ ಹುಲಿಯೂರುದುರ್ಗದ ಗ್ರಾಮಸ್ಥರು ಬಳಸ್ಕೊಳ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀಮತಿ ಶೋಭಾ ಕರಾಟೆ ಕ್ಲಾಸ್ಗೆ ತಾವೆಲ್ಲರೂ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.